Renukaswamy ಹತ್ಯೆ ಪ್ರಕರಣದಲ್ಲಿ ಚಿತ್ರದುರ್ಗದ ಐನಹಳ್ಳಿ ಕುರುಬರಟ್ಟಿಯ ರವಿಶಂಕರ್ ಕೂಡ A8 ಆರೋಪಿಯಾಗಿದ್ದಾನೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಕೇಳೋಣ ಬನ್ನಿ. ಅಮ್ಮ, ಈಗ ನಿಮ್ಮೂರಿನ ರವಿಶಂಕರ್ ನಿಮ್ಮ ಸಂಬಂಧಿಕರಾಗಿರ್ಬೋದು ಅಥವಾ ಗ್ರಾಮಸ್ಥ ಆಗಿರ್ಬೋದು, ಆತನ ಬಗ್ಗೆ ನೀವೇನು ಹೇಳ್ತೀರಿ?
ನಾವು ಗ್ರಾಮಸ್ಥರು. ಅವರಮ್ಮ ಹ್ಯಾಂಡಿಕ್ಯಾಪ್ ಆಗಿದ್ದಾಳೆ. ಅದು ಕಾರ್ನಾಗೆ ಜೀವನ ಮಾಡಿ ಇದ್ದಿದ್ದು ಹೊಲ ಮಾರಿ ಮನೆ ಕಟ್ಕೊಂಡಿದ್ದಾಳೆ ಜಮೀನು. ಈಗ ಅವರಮ್ಮ ಹ್ಯಾಂಡಿಕ್ಯಾಪು, ಒಳ್ಳೆಯ ಹುಡುಗ, ಒಳ್ಳೆನಿಗೆ ಎಂಥ ಪರಿಸ್ಥಿತಿನ ಮಾಡಿ ಬೆಳಗ್ಬಿಟ್ರಲ್ಲ. ಅಲ್ಲ, ಬಡವ್ರ ಮಕ್ಕಳನ್ನೆಲ್ಲ ಅನ್ಯಾಯ ಮಾಡಿದ್ ನನ್ನ ಅಳಿಯ ಅಂದರೆ ದೇವ್ರಂತ ಅಳಿಯಪ್ಪ. ನಮ್ಮ ಹತ್ರ ಬೆಂಗಳೂರಾಗ ಒಂದು 10 ವರ್ಷ ಇದ್ನಪ್ಪ. ಅಂಥ ಒಳ್ಳೆಯನಿಗೆ ಇಷ್ಟು ಜನ ಯಾಕೆ ಬರ್ತಿದ್ರು ಸಹ? ಎಂಥ ಪರಿಸ್ಥಿತಿ ಮಾಡೋದನ್ನೇ ದರ್ಶನ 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 ಮಾಡೋಗ್ಯದನ್ನಲ್ಲ. ಅವ್ರ ಹೆಂಡ್ರ ಮಕ್ಕಳು ಗತಿ ಏನು, ಅವ್ರು ಇದೇನು ತಿಥಿ ಏನು ಸ್ವಾಮಿ. ಹ್ಯಾಂಡಿಕ್ಯಾಪ್ ಯಮ್ಮ ಪಾಪ ಬಿಟ್ಲು, ಅದೇ ಹೋಗಿಬಿಟ್ಲು ಪಾಪ. ಆಕೆ ಊಟ ಏನು, ನೀರೇನು, ಆಕೆ ಪರಿಸ್ಥಿತಿ ಏನು, ಏನು ಜ್ಞಾನ ತಪ್ಪಿ ಬಿಡೋಳು. ಒಂದೊಂದು ಸ್ವಲ್ಪಕ್ಕೆ ಜ್ಞಾನ ತಪ್ಪಳು, ಒಂದೊಂದು ಸ್ವಲ್ಪಕ್ಕೆ ಜ್ಞಾನ ತಪ್ಪಳು.
ಈಗ Darshan ದೊಡ್ಡ Actor, ಸಾವಿರಾರು ಜನ ಫಾಲೋವರ್ಸ್ ಇದ್ದಾರೆ, ನಿಮ್ಮೂರೆಲ್ಲ ಅಭಿಮಾನಿಗಳಿದ್ದಾರೆ. ಆ ವ್ಯಕ್ತಿ ಕಾಲದಲ್ಲಿ ರವಿಶಂಕರ್ ಜೈಲಿಗೆ ಹೋಗಿದ್ದಾನೆ ಅಂತ ಹೇಳ್ತೀರಿ ಅಥವಾ ಇದು ಭಾಗಿಯಾಗಿದ್ದಾನೆ ಅಂತ ಹೇಳ್ತೀರಿ?
ಭಾಗಿ ಆಗಿಲ್ಲ ಸರ್. ಅವನು ದರ್ಶನದಿಂದ ಇದು ಬಾಡಿಗೆ ಕಾರ್ ತಗೊಂಡು ಹೋಗಿದ್ದಾನೆ. ಹಿಂಗೆ ಮತ್ತೆ ಬಡವ ಮತ್ತೆ ಬಾಡಿಗೆ ಬರ್ತತಂದ ಹೋದ, ಹೊಟ್ಟೆ ಪಾಡಿಗೆ ಹೋಗಿದ್ದಾನೆ ಸರ್. ಮತ್ತು ಅವನಿಗೆ ಅದು ಬಿಟ್ಟರೆ ಕಾರ್ ಬಿಟ್ಟರೆ ಏನೂ ಇಲ್ಲ, ಯಾವ ಹೊಲ್ದ ಮನೆ ಕೆಲಸ ಇಲ್ಲ, ಏನಿಲ್ಲ. ಹೊಸ್ತಿಂದ ನಮ್ಮ ಹತ್ರ ಬೆಂಗಳೂರಾಗಿದ್ದ, ಇಲ್ಲಿ ಬಂದು ಕಾರ್ ತಗೊಂಡು ಕಾರ್ನಾಗಿದ್ದ. ಅವನು ಕೊಲೆಗಾರಲ್ಲ, ಏನಲ್ಲ, ಒಳ್ಳೆ ಪ್ರಾಣಿ, ಒಳ್ಳೆ ಇದು, ಒಳ್ಳೆ ಅಳಿಯ. ಒಬ್ರದಾಗ ಹಿಂಗೆ ಅತ್ತೆ ಅನ್ನೋವರೆಗೆ ಭಯ ಎತ್ತಿರ್ಲಿಲ್ಲ. ಭಾರಿ ಒಳ್ಳೆ ಹುಡುಗ, ಒಳ್ಳೆ ಅಭಿಮಾನಿ ಅಂತ ನಾ ದರ್ಶನ ಏನು ಮಾಡೋಗ್ಯದನಲ್ಲ ಸಾ, ಏನು ಮಾಡೋಗ್ಯದನೆ. ನನ್ನ ಅಳಿಯನ ಗತಿ ಏನು, ಅಳಿಯನ ಮಕ್ಕಳು ಬರೀ ಗತಿ ಏನು ಸಾ, ಪರಿಸ್ಥಿತಿ ಹೆಂಗೆ ಮಾಡೋಗ್ಯದನೆ. ಅವ್ನ ದುಡ್ಡು ಅವನ್ನ ಹಂಗೆ ಚಚ್ಚ ಹಾಕ್ಬಿಡ್ಬೇಕು ಸಾ, ಅವ್ನ ಹಂಗೆ ಚಚ್ಚ ಹಾಕ್ಬೇಕು. ಅವ್ನ ದರ್ಶನ ಅವ್ನು ಯಾವ ಹೆಂಗ್ಸ್ ಕಾಲಾಗೆ ಏನು ಕತೆ ಮಾಡೋದನ ಅವನು. ಅವ್ರ ಹೆಂಡ್ರ ಮಕ್ಕಳೇನು, ಅವರು ಸುಖ ಸುಮ್ಮನೆ ಬಡವ್ರ ಮಕ್ಕಳು ಸೇರ್ಸ್ಕೊಂಡಿದಾರಲ್ಲ ಸಾ, ಬಡವ್ರ ಮಕ್ಕಳನ್ನ ಅವನ ಅಭಿಮಾನ ಅಂತ, ಅವನ ಅಭಿಮಾನ ಇಂಥದೇ ಅಭಿಮಾನ ಮಾಡೋಕೆ ಇಂಥದೇ ಕರೆ ಕಟ್ಸೋದು ಅವನು. ಅವನ್ನ ಚಚ್ಚಬೇಕು, ಬಿಡಬಾರ್ದು. ಚಚ್ಚು ಚಚ್ಚಿ ಚಚ್ಚಿ ಅವ್ನ ನಂಗೆ ಚಚ್ಚದಾರ, ಅದಕ್ಕಿಂತ ಅಪ್ಪ ಚಚ್ಚಬೇಕು.